ವಿಳಂಬವನ್ನು ಒಪ್ಪೋದಿಲ್ಲ, ಒಪ್ಪೋದಿಲ್ಲ.
10 ದಿನಗಳಿಂದ AIUTUCಗೆ ಸಂಯೋಜನೆಗೊಂಡಿರ್ತಕ್ಕಂಥ ಸಂಯುಕ್ತ ಗಣಿ ಕಾರ್ಮಿಕ ಸಂಘದಿಂದ ಪೆಲೆಟ್ ಪ್ಲಾಂಟ್ ಮತ್ತು ಬೆನಿಫಿಕೇಶನ್ ಗುತ್ತಿಗೆ ಕಾರ್ಮಿಕರು ಇವತ್ತು ದಿವಸ ಕೆಲಸದಿಂದ ವಜಾ ಮಾಡಿ ಇವತ್ತಿಗೆ ಬೀದಿಗೆ ತಳ್ಳಿರ್ತಕ್ಕಂಥ NMDC ವಿರುದ್ಧ ಇವತ್ತು ದಿವಸ ನಾವು ಹೋರಾಟ ಮಾಡ್ತಾ ಇದೀವಿ. ಈಗಾಗಲೇ 500 ಜನ ಗುತ್ತಿಗೆ ಕಾರ್ಮಿಕರು ಯಾರಿದ್ದಾರೆ, ಬರೀ 500 ಜನ ಅಲ್ಲ, 500 ಜನರ ಕುಟುಂಬಗಳು ಕೂಡ ಇವತ್ತು ಬೀದಿಗಿದ್ದಾವೆ. ಕಳೆದ 10-15 ವರ್ಷಗಳಿಂದ ಇವತ್ತು ಕೆಲಸ ಮಾಡಿ NMDCನ ಇವತ್ತು ದಿವಸ ಲಾಭಕ್ಕೆ ಕಾರಣರಾಗಿದ್ದಾರೆ ಇವತ್ತು ಕಾರ್ಮಿಕರು. ಆದ್ರೆ NMDC ದಿಢೀರನೆ ಇವತ್ತು ಕೆಲಸದಿಂದ ಅವ್ರನ್ನ ವಜಾ ಮಾಡಿ ಕೆಲಸದ ಬೀದಿಗೆ ತಳ್ಳಿದ್ದಾರೆ. ಇದ್ರ ವಿರುದ್ಧ ಕಳೆದ 10 ದಿನಗಳಿಂದ ನಾವು ಹೋರಾಟ ಮಾಡ್ತಾನೆ ಇದ್ದೀವಿ. ಈ ಹಿನ್ನೆಲೆಯಲ್ಲಿ ಇವತ್ತು NMDC management ಆಗಿರ್ಬೋದು, ಗುತ್ತಿಗೆದಾರ ಆಗಿರ್ಬೋದು, ಕೂಡಲೇ ಇವತ್ತು ಸಹ ಕೂತ್ಕೊಂಡು ಚರ್ಚೆ ಮಾಡಿ ನಾಳೆಯಿಂದನೇ ಕೆಲಸಕ್ಕೆ ಹಾಜರಾಗೋ ತರ NMDC ಮಾಡ್ಬೇಕಂತೇಳಿ ಆಗ್ರಹ ಪಡಿಸೋದಕ್ಕೆ ನಾವು ಇವತ್ತು ಸಹ ಪ್ರತಿಭಟನೆ ಮಾಡ್ತಾ ಇದೀವಿ. ಇದನ್ನ ವಿಳಂಬ ಮಾಡ್ದೇನೆ ಇನ್ನ ಉನ್ನತ ಮಟ್ಟಕ್ಕೆ ಹೋರಾಟಕ್ಕೆ ತಯಾರಾಗ್ತಕ್ಕಂತ ಜನ ಇದ್ದಾರೆ, ಇಲ್ಲಿ ಕಾರ್ಮಿಕರಿದ್ದಾರೆ, ಊರಿನ ಜನ ಇದ್ದಾರೆ, ಸಂಘ ಸಂಸ್ಥೆಗಳಿದ್ದಾವೆ. ಅದೇ ರೀತಿ ಎಲ್ಲರೂ ಕೂಡ ನಮಗೆ ಬೆಂಬಲ ಕೇಳ್ತಾ ಇದ್ದಾರೆ. ನಾವು ಬೆಂಬಲ ಕೊಡ್ತಾ ಇದೀವಿ ಹೋರಾಟಕ್ಕಂತ. ನಾವು ತಾಳ್ಮೆಯಿಂದ ಇರಿ, ನಮ್ಮ ಹೋರಾಟ ಮುಂದುವರಿತಾ ಇದೆ. ಇವತ್ತು ದಿವಸ NMDCಯಲ್ಲಿ ಇವತ್ತು ಕೆಲಸ ಮಾಡ್ತಕ್ಕಂತ ಎಲ್ಲ ಗುತ್ತಿಗೆ ಕಾರ್ಮಿಕರು ಇವತ್ತು ದಿವಸ ಬೀದಿಗೆ ಬಿದ್ದಿದ್ದಾರೆ. ನಮ್ಮ ಹೊಲಗಳು ಕಳ್ಕೊಂಡಿದೀವಿ, ಇವತ್ತು ಆರೋಗ್ಯ ಕಳ್ಕೊಂಡಿದೀವಿ. ಅದೇ ರೀತಿ ಇನ್ನು ಎಲ್ಲ ಕಡೆ ಕೂಡ ನಮ್ಮ ಆರೋಗ್ಯ ಕಳ್ಕೊಂಡು ನಾವು ಇವತ್ತು ದಿವಸ NMDCನ ಬೆಳೆಸಿದೀವಿ. ಆದ್ರೆ NMDC ನಮಗೆ ಮೋಸ ಮಾಡಿದೆ, ಅನ್ಯಾಯ ಮಾಡಿದೆ ಅಂತೇಳಿ ಕಾರ್ಮಿಕರು, ರೈತರು ಹೇಳ್ತಾ ಇದ್ದಾರೆ. ಅದನ್ನ ಸರಿಪಡಿಸ್ಕೊಳ್ಬೇಕು ಇವತ್ತು NMDC ಅಂತೇಳಿ ಆಗ್ರಹ ಪಡಿಸೋದಕ್ಕೆ ಕೂಡಲೇ 500 ಜನ ಇವತ್ತು ಗುತ್ತಿಗೆ ಕಾರ್ಮಿಕರು ಯಾರಿದ್ದಾರೆ ಅವರೆಲ್ಲ ಕೆಲಸಕ್ಕೆ ತಗೋಬೇಕು. ಇಲ್ಲದೆ ಹೋದ್ರೆ ಇನ್ನು ಉಗ್ರವಾದ ಹೋರಾಟಕ್ಕೆ ಜನ ತಯಾರಾಗ್ತಾರೆ, ಕಾರ್ಮಿಕರು ತಯಾರಾಗ್ತಾರೆ ಅಂತೇಳಿ ಈ ಸಂದರ್ಭದಲ್ಲಿ ಆಗ್ರಹ ಪಡಿಸ್ತಾ ನನ್ನ ಮಾತುಗಳ ಮುಗಿಸ್ತಾ ಇದ್ದೀನಿ. ಎ ದೇವದಾಸ್, AIUTUC ಜಿಲ್ಲಾಧ್ಯಕ್ಷರು, ಅದೇ ರೀತಿ ಸಂಯುಕ್ತ ಗಣಿ ಕಾರ್ಮಿಕ ಸಂಘದ ಕಾರ್ಯಾಧ್ಯಕ್ಷರು. ನಾಳೆ ಕಾಂಟ್ರಾಕ್ಟ್ ಬರ್ತಾರೆ, ನಾಳೆ ನಾವು ಮಾತುಕತೆ ಮಾಡ್ತೀವಿ ಅಂತ ಹೇಳಿದ್ರು. ನಾವೇನ್ ಹೇಳಿದ್ವಿ? ಮಾತುಕತೆ ಮಾಡೋಣಂತೆ, ನಾಳೆ ಬರ್ಲಿ, ಮಾತುಕತೆ ಮಾಡೋಣ. ಇವಾಗ ನಮ್ಮವ್ರೆಲ್ಲ 480 ಜನ ಇದೀವಿ ನಾವು, 500 ಜನ ಅನ್ಕೊಳ್ರಿ, 480 ಜನ ಅಂತ ಹೇಳ್ತಾರೆ, 480 ಜನ ಇದೀವಿ. ನಮ್ಮನ್ನ ಕೆಲ್ಸಕ್ಕೆ ತಗೊಳ್ಬೇಕು ಅಂತ ಅವ್ರಿಗೆ ಹೇಳಿದೀವಿ, ಅವ್ರು ತಗೊಳ್ತೀವಿ ಅಂತ ಹೇಳ್ಯಾರ. ಅವ್ರು ಕೆಲ್ಸಕ್ಕೆ ತಗೊಳ್ತೀವಿ ಅಂತ ಹೇಳಿದ್ದಾರೆ. 480 ಜನ ಇದೆ, ಕೆಲ್ಸಕ್ಕೆ ತಗೊಳ್ತೀವಿ ಅಂತ ಹೇಳಿದ್ದಾರೆ. ನಾವೇನ್ ಹೇಳಿದ್ವಿ ಅಂದ್ರೆ, ನಾಳೆ ಅವರು ಪ್ರಿನ್ಸಿಪಲ್ ಎಂಪ್ಲಾಯರ್, ಅವ್ರಿಗೆ ಗೊತ್ತಿಲ್ಲ ಅನ್ಸುತ್ತೆ ಅವ್ರಿಗೆ. ಕೆಲವರೆಲ್ಲ ಯಾರಲ್ಲಿ NMDC ಇವರಿದ್ದಾರೆ, ಮುಖ್ಯಸ್ಥರು ಯಾರು ಅವ್ರಿಗೆ ಗೊತ್ತಿಲ್ಲ. ನಾವು ಕೆಲಸ ಮಾಡ್ತಿರೋದೆಲ್ಲಿ? NMDC ಸಂಸ್ಥೆಗ, ಕಾಂಟ್ರಾಕ್ಟರ್ ಮನೆಗಲ್ಲ, ಕಾಂಟ್ರಾಕ್ಟ್ ಮನೆಗಲ್ಲ ಕೆಲಸ ಮಾಡ್ತಿರೋದು. NMD ಸಂಸ್ಥೆ, ಅಲ್ಲಿ ಕೆಲಸ ಮಾಡ್ತಾ ಇದೀವಿ. NMDC ಅರ್ಥ ಮಾಡ್ಕೋಬೇಕಿದ್ರ.
ಅವರು ಪ್ರಿನ್ಸಿಪಲ್ ಎಂಪ್ಲಾಯರ್ ಕಾಂಟ್ರಾಕ್ಟ್ ಕೊಟ್ಟಿಲ್ಲ ಅಂದ್ರೆ NMDC ಕೊಡ್ಬೇಕಾಗತ್ತೆ. ಇದು ಕಾನೂನು ಹೇಳ್ತಾ ಇರೋದು, ನಾವೆಲ್ಲ ಹೇಳ್ತಾ ಇರೋದು. ಆ ದೃಷ್ಟಿಯಿಂದ ಅವ್ರಿಗೆ ಹೇಳಿದೀವಿ, ನೀವೇನೇ ಜವಾಬ್ದಾರಿ ತಗೋಬೇಕು, ನೀವೇ ಜವಾಬ್ದಾರಿ ತಗೊಂಡು ನಮ್ಮನ್ನೆಲ್ಲರೂ ಕೂಡ ಕೆಲ್ಸಕ್ಕೆ ತಗೋಬೇಕಂತ ಹೇಳಿದೀವಿ. ಹೌದು, ನಾವು ಅಲ್ಲಿ ಕೇಳಿದೀವಿ, ನೀವೆಲ್ಲರೂ ಕೂಡ ಅಲ್ಲಿ ಬಂದು ತಿಳಿಸ್ರಿ, ಎಲ್ಲ ತಗೊಳ್ತೀವಿ ಅಂತ ಹೇಳ್ರಿ, ನಾವು ಹೇಗೆ ಎದ್ದು ಹೋಗ್ತೀವಿ. ಓಕೆನಾ? ತಗೊಳ್ತೀವಿ ಅಂತ ಹೇಳಕ್ಕೆ ಹೋಗ್ತೀವಿ. ನಮಗೆ ಬೇಕಾಗಿರೋದು ಕುಂದೋದಕ್ಕೆಲ್ಲ, ನಮ್ ಕೆಲಸ ಬೇಕು ನಮಗೆ. ಅದನ್ನೇ ಕೇಳಿದೀವಿ. ಅವ್ರು ನಾಳೆ ಬರ್ತಾರೆ, ಮಾತುಕತೆ ಮಾಡ್ಬೇಕು ಅಂತ ಹೇಳಿದ್ರು. ನಾವು ಹೇಳಿದೀವಿ, ನಾವು ಒಟ್ಟು ಚರ್ಚೆ ಮಾಡಿ, ವರ್ಕರ್ ಚರ್ಚೆ ಮಾಡಿ ನಿರ್ಧಾರ ಮಾಡ್ತೀವಿ ನಾವು ಏನ್ ಮಾಡ್ಬೇಕಂತ. ಅವ್ರು ನಾಳೆ ಬರ್ತಾರೆ, ಚರ್ಚೆ ಮಾಡೋಣ, ನಾಳೆ ನಾವು ಮಾತುಕತೆ ಮಾಡಿ ಕೆಲಸ ಕೊಡ್ತೀವಿ ಅಂತ ಅವ್ರು ಹೇಳಕತ್ತಾರ. ಕೆಲಸ ಕೊಟ್ರೆ ಬಹಳ ಸಂತೋಷ, ನಮ್ಗಿಂತ ಸಂತೋಷ ಪಡೋರಿನ್ ಯಾರು ಇಲ್ಲ. ಓಕೆನಾ? ಅದನ್ನ ನಾವು ಅವ್ರಿಗೆ ಹೇಳಿದೀವಿ, ಕೂಡಲೇ ಮಾತಾಡಿ. ಅವ್ರು ಒರಿಸ್ಸಾದಾಗ ಅಲ್ಲೇ ಇದಾರೆ, ಡೆಫಿನೆಟ್ಲಿ ಅದು ಅರ್ಥ ಮಾಡ್ಕೋಬೇಕು, ಬರ್ಬೇಕಾಗತ್ತೆ. ಅವ್ರು ಬರ್ಲೇಬೇಕು, ಕರ್ಸ್ಬೇಕು. ಅವರು ಕರ್ಸಿ ಮಾತುಕತೆ ಮಾಡಿ ಕಾಂಟ್ರಾಕ್ಟರ್ಗೆ ಅವ್ರು ತಾಕೀತ್ ಮಾಡ್ಬೇಕು. ನಮ್ಮ ವರ್ಕರ್ಸ್ ಇದಾರೆ ಇಲ್ಲಿ, ಇಷ್ಟು ಜನ ಕೆಲಸ ಮಾಡ್ತಾರೆ, ನೀವು ತಗೊಳ್ಳೇಬೇಕು ಅವ್ರಿಗೆ ಅಂತ ಇವರು ತಾಕೀತ್ ಮಾಡ್ಬೇಕು. ಅವರು ನಾವ್ಯಾರು ತಾಕೀತ್ ಮಾಡ್ಬೇಕಂತಾರೆ ಇವರು. ಅವರು ಪ್ರೈವೇಟ್ ಇದು, ಆಮೇಲೆ ಕಾಂಟ್ರಾಕ್ಟ್ ಕೊಟ್ಟಿವಿ, ನಮಗೆ ಸಂಬಂಧ ಇಲ್ಲ ಅಂದ್ರು. ಅದನ್ನು ಹೇಳ್ತಾ ಇದೀವಿ ಅವರಿಗೆ, ಇದನ್ನ ಅರ್ಥ ಮಾಡ್ಕೋಬೇಕು ಅವರು. ಅವರು ಕಾಂಟ್ರಾಕ್ಟ್ ಇರ್ತಾರದು ಇವರೇ, ಇವ್ರ ಮಾತು ಕೇಳ್ಬೇಕು ಅವರು. ಇವ್ರು ಕಮಿಷನ್ ತಗೊಳ್ತಾರಲ್ಲ, ಮತ್ತೆ ಅವ್ರಿದ್ದೆ ಕಾಂಟ್ರಾಕ್ಟ್ ಆಗಿದಾರಲ್ಲ, ಮತ್ತೆ ಇಷ್ಟು ದುಡ್ಡು ಅಂತ ಇವಾಗ NMDC ಕೊಡಲ್ವಾ? ಅವ್ನು ಲಾಭ ಮಾಡ್ಕೊಂಡು ಅವ್ನು ಹೋಗ್ಬಿಡ್ತಾನ, ಇವ್ರಿಗೆ ಕೊಡ್ಬೇಕು ದುಡ್ಡು ಅವ್ರಿಗೆ. ಹಂಗೇಳಿ ಇವತ್ತು ದಿವಸ ನಾವೇನ್ ಹೇಳ್ತಾ ಇದೀವಿ, ಕೂಡಲೇ ನಮ್ಮ ಎಲ್ಲರನ್ನೂ ಕೂಡ ವರ್ಕರ್ಸ್ ಕೆಲಸಕ್ಕೆ ತಗೊಳ್ಬೇಕು. ಅವ್ರು ಏನು ಮಾತುಕತೆ ಆಗ್ತದೆ, ಮಾತುಕತೆ ಮಾಡ್ಲಿ. ಮಾತುಕತೆ ಮಾಡೋದಕ್ಕೆ ನಾವು ಸಿದ್ಧ ಇದೀವಿ, ಮಾತುಕತೆ ಮಾಡೋದಕ್ಕೆ ಸಿದ್ಧರಿದೀವಿ. ಚರ್ಚೆ ಮಾಡೋಣ, ಬಗೆಹರಿಸ್ಕೊಳ್ಳೋಣ. ನಾವೇನ್ ಹೇಳಿದ್ವಿ, ಈಗಾಗಲೇ ಕೆಲಸ ಇದೆ, ಕಳಿಸ್ಬಿಡ್ರಿ, ಕೆಲ್ಸಕ್ಕೆ ಕಳಿಸ್ಬಿಡ್ರಿ, ಮಾತುಕತೆ ಮಾಡೋಣ ಅಂತ ಹೇಳಿದ್ವಿ. ಇಲ್ಲ ಅವ್ರು ಬರ್ಬೇಕಂತ ಹೇಳಿದ್ದಾರೆ. ಬರ್ಬೇಕಂತ ಹೇಳಿದ್ರೆ ಬರ್ಲಿ, ಅವರು ಬರ್ಲಿ, ನಾವೇನ್ ಮಾಡೋದಂತೆ ಚರ್ಚೆ ಮಾಡಿ.